B B M P B B M P ಆಗೇ ಇರುತ್ತೋ ಜಿ ಬಿ ಎ ಆಗುತ್ತೋ ಗೊತ್ತಿಲ್ಲ, ಬಟ್ ಜಿ ಬಿ ಎ ಅಂತ ಹೇಳಿ ಬಿ ಬಿ ಎಂ ಪಿ ಹಲವಾರು ಬದಲಾವಣೆಗಳಾಗ್ತಾ ಇದೆ. ಏನೇನು ಅನ್ನೋದನ್ನ ಇವತ್ತು ನನ್ಗೆ ಗೊತ್ತಿರಂಗೆ ನಿಮ್ ಜೊತೆ ಹಂಚ್ಕೊಂತ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಪ್ರಾಪರ್ಟಿಗಳಲ್ಲಿ ಅವೇರ್ನೆಸ್ ತಗೊಳ್ಳಿ, ಅವೇರ್ನೆಸ್ ಬರ್ಸ್ಕೊಳ್ಳಿ. ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡುವಾಗ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ನೀವು ಅನುಸರಿಸ್ರಿ ಅಂದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಬರಲ್ಲ ಅನ್ನುವ ಅವೇರ್ನೆಸ್ನ ಒಂದೊಂದಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಅವೇರ್ನೆಸ್ ಬಂತು ಅಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಇವತ್ತಿನ ವಿಡಿಯೋ ಹೋಗ್ತಾ ಇದ್ದೀನಿ. ಮೊದಲನೆಯ ಟಾಪಿಕ್ ನಾನು ತಗೊಂತ ಇರೋದು ಏನಪ್ಪ ಅಂದಾಗ, ಸಿಟಿ ಲಿಮಿಟ್ಗಳಲ್ಲಿರುವ ಎಷ್ಟೋ ಬಿ ಖಾತಾ ಪ್ರಾಪರ್ಟಿಗಳಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಕೊಡ್ತಾ ಇದೆ ಸರ್ಕಾರ. ಏನಪ್ಪ ಅದು ಅಂದಾಗ, ಬಿ ಖಾತಾನ ರದ್ದು ಮಾಡ್ಬಿಟ್ಟು ಬಿ ಖಾತಾ ಪ್ರಾಪರ್ಟಿಗಳನ್ನೆಲ್ಲಾನು ಎ ಖಾತಾ ಮಾಡ್ತಾರಂತ್ರಿ. ಸಪೋಸ್ ನಿಮ್ಗೆ ಎ ಖಾತಾ ಆಗೋಯ್ತು ಅಂದ್ರೆ ಗೊತ್ತಲ್ಲ, ಎಲ್ಲ ಥರದ ಫೆಸಿಲಿಟಿಗಳು ಸಿಗುತ್ತೆ. ಸೊ ನಿಮ್ಮ ಪ್ರಾಪರ್ಟಿ ಬಂದು ಬಿ ಖಾತಾ ಸೈಟ್ ಇದೆಯಾ, ಮನೆ ಇದೆಯಾ, ಅಥವಾ ಫ್ಲ್ಯಾಟಲ್ಲೇ ಇದೀರೋ, ಎಲ್ಲದಕ್ಕೂ ಎ ಖಾತಾ ಮಾಡ್ಕೊಡ್ತಾರಂತೆ. ಸೊ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಪ್ಪ ಹೇಳ್ತಾ ಇದಾರೆ ಅಂದಾಗ, ಫೈವ್ ಪರ್ಸೆಂಟ್ ಚಾರ್ಜ್ ತಗೊಂತಾರಂತೆ. Depending upon your document register ಆಗಿರುತ್ತಲ್ಲ, ಅದ್ರ ಮೇಲೆ ಫೈವ್ ಪರ್ಸೆಂಟ್ ಚಾರ್ಜ್. ಈ ಎ ಖಾತಾ ಮಾಡ್ಕೊಳ್ಳುವಾಗ ಚಾರ್ಜಸ್ ಅಂತ ಇದಾರಲ್ಲ, ಅದು ಬೆಟರ್ಮೆಂಟ್ ಚಾರ್ಜ್ ಅಂತ ತಗೊಂತಾರ ಅಥವಾ ಇಂಪ್ರೂವ್ಮೆಂಟ್ ಚಾರ್ಜ್ ಅಂತ ತಗೊಂತಾರ, ಇನ್ನೂ ಕನ್ಫರ್ಮ್ ನನಗೂ ಆಗಿಲ್ಲ, ನೋಡೋಣ. ಬಟ್ ಫೈವ್ ಪರ್ಸೆಂಟ್ ಅಂತ ಹೇಳಿದಾರ. ಆನ್ ಡಾಕ್ಯುಮೆಂಟ್ ರಿಜಿಸ್ಟರ್ ವ್ಯಾಲ್ಯೂ ಮೇಲ ಏನು ಅನ್ನೋದೆಲ್ಲ ಕ್ಲಾರಿಟಿ ಬರಬೇಕಾಗಿದೆ. ಈ ಬಿ ಖಾತಾನ ಎ ಖಾತಾ ಮಾಡೋಕ್ಕೆ ಮುಖ್ಯವಾದ ಸಮಸ್ಯೆ ಏನಪ್ಪ ಅಂದಾಗ ರಸ್ತೆಗಳು ರೀ. ಈಗ ನೀವು ರೆವಿನ್ಯೂ ಲೇಔಟ್ ಅಂತ ತಗೊಂಡಿದ್ರಿ, ರಿಜಿಸ್ಟರ್ ಆಗೋಯ್ತು, B B M P limits ಬಂತು, ಟ್ಯಾಕ್ಸ್ ತಗೊಂಡ್ರು, ಆಮೇಲೆ ಬಿ ಖಾತಾ ಕೊಟ್ಟರು. ಈಗ ಎ ಖಾತಾ ಮಾಡ್ಕೊಡ್ಬೇಕು ಅಂದಾಗ ಆ ರಸ್ತೆ ರಸ್ತೆ ಇದೆಯಲ್ಲ, ಅದು ಸರ್ಕಾರಕ್ಕೆ ಬರಬೇಕು. ಯಾಕಂದ್ರೆ ಅದು ಆರ್ ಟಿ ಸಿಲಿ ಇವತ್ತಿಗೂ ಲ್ಯಾಂಡ್ ಓನರ್ ಹೆಸರು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಆ ಲ್ಯಾಂಡ್ ಓನರು ಲೇಔಟ್ ಆದ್ಮೇಲೆ ರಸ್ತೆಗಳನ್ನ ಸರ್ಕಾರಕ್ಕೆ ಬಿಡ್ಕೊಡ್ಬೇಕು. ಅದಕ್ಕಂತಾನೆ ಒಂದು ಡಾಕ್ಯುಮೆಂಟ್ ಇದೆ. ಆ ಥರನೂ ಒಂದು ಡಾಕ್ಯುಮೆಂಟ್ ಇದೆಯಾ ಅಂತ ಕೆಲವ್ರಿಗೆ ಅನ್ಸ್ಬೋದು. ಸೊ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕಲ್ಲಿ ವಿಡಿಯೋ ಹಾಕಿರ್ತೀನಿ, ಬೇಕಾದ್ರೆ ಫ್ರೀ ಇದ್ರೆ ನೋಡಿ, ತಿಳ್ಕೊಳ್ಳಿ, ಅವೇರ್ನೆಸ್ ತರಿಸ್ಕೊಳ್ಳಿ. ಎರಡನೇದೇನಪ್ಪ ಅಂದಾಗ ಪ್ಲಾನ್ ಸ್ಯಾಂಕ್ಷನ್. ಪ್ಲಾನ್ ಸ್ಯಾಂಕ್ಷನಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇದೆ. ಹಾಗೆ ಕಟ್ಟಡ ಕಟ್ಟುವಾಗ ಏನು ಸ್ಯಾಂಕ್ಷನ್ ಆಗಿದೆಯಲ್ಲ ಪ್ಲ್ಯಾನು, ಅದ್ರ ಪ್ರಕಾರನೇ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ರೂಲ್ಸ್ ತಂದರು. ಸಪೋಸ್ ಕಟ್ಟಿಲ್ಲ ಅಂದಾಗ ಡೆಮಾಲಿಷನು ಅಂತ ಇದ್ದಾರೆ. ಅದಷ್ಟೇ ಅಲ್ಲ, ಕರೆಂಟು ವಾಟ್ರು ಕೊಡಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಸೊ ಇನ್ಮೇಲೆ ಅದರ ಭಯ ಇಲ್ಲ. ಸೊ ಪ್ಲ್ಯಾನ್ ಯಾರು ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀರೋ ಜಿ ಪ್ಲಸ್ ಟು.
ಯಾರ್ಯಾರು ಕಟ್ಟಿದ್ದೀರೋ ಅವ್ರಿಗೆಲ್ಲ ಕರೆಂಟು ವಾಟ್ರು ಸಿಗಲಿದೆ. ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಬೇಕಂದ್ರೆ ಅಲ್ದಾಡ್ಬೇಕಲ್ಲ ಸರ್, ಇಂಜಿನಿಯರ್ನ ನೋಡಬೇಕು, ಬಿ ಬಿ ಎಂ ಪಿ ಅಧಿಕಾರಿಗಳನ್ನ ನೋಡಬೇಕು ಅಂತ ಕೆಲವರು ಅನ್ಕೊಬೋದು. ಸೊ ನಂಬಿಕೆ ನಕ್ಷೆ ಅಂತ ವೆಬ್ಸೈಟ್ ಬಿಟ್ಟಿದ್ದಾರೆ. ನೀವೇ ಲಾಗಿನ್ ಆಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ಅಪ್ರೂವಲು ತೊಗೊಬೋದು. ಫುಲ್ಲಿ ಡಿಜಿಟಲ್ಲಿ ಎಲ್ಲನೂ ಆನ್ಲೈನಲ್ಲೇ ಅಪ್ರೂವಲ್ ಆಗುತ್ತೆ, ಇನ್ಕ್ಲೂಡಿಂಗ್ ಪೇಮೆಂಟು. ಸೊ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಳ್ಳೋಕ್ಕೆ ಅಲ್ದಾಡೋದು ಇನ್ಮೇಲೆ ಇರಲ್ಲ. ಸೊ ಬಿ ಬಿ ಎಂ ಪಿಯ ಟ್ಯಾಕ್ಸ್ ಕಲೆಕ್ಷನ್ನು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೋಟಿ ಕಲೆಕ್ಟ್ ಆಗಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಇಲ್ಲಿವರೆಗೆ ಆಲ್ರೆಡಿ ಎರಡು ಸಾವಿರದ ಒಂಬೈನೂರು ಚಿಲ್ಲರೆ ಕ್ರೋರ್ಸು ಕಲೆಕ್ಟ್ ಆಗ್ಬಿಟ್ಟಿದೆ ಅಂತೆ. ಇನ್ನು ನವೆಂಬರ್ ಬಂದಿಲ್ಲ, ಹಾಫ್ ಇಯರು ಆಗಿಲ್ಲ. ಇಷ್ಟು ಅಮೌಂಟ್ ಕಲೆಕ್ಟ್ ಆಗಕ್ಕೆ ನನ್ಗೆ ಗೊತ್ತಿರೋ ಒಂದು ಕಾರಣ ಏನಪ್ಪ ಅಂದಾಗ ಈ ಆಸ್ತಿ ವೆಬ್ಸೈಟ್ ಬಂದಿರೋದು. ಎಲ್ಲರೂ ಟ್ಯಾಕ್ಸ್ ಕಟ್ಟಿದ್ರೇನೆ ಈ ಖಾತಾ ಮಾಡ್ಕೊಳಕ್ಕಾಗೋದು. ಇನ್ನು ಎಷ್ಟೋ ಜನ ಈ ಖಾತಾ ಮಾಡ್ಕೊಂಡಿಲ್ಲ, ಇನ್ನೂ ಮಾಡ್ಕೊತಾನೆ ಇದ್ದಾರೆ. ಬೇಗ ಈ ಖಾತೆಗಳನ್ನ ಮಾಡ್ಕೊಳ್ಳಿ. ವೆಬ್ಸೈಟಲ್ಲಿ ಆಲ್ರೆಡಿ ನಿಮ್ದು ಎಲ್ಲ ಡೇಟಾಬೇಸ್ನ ಎಂಟ್ರಿ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಸಿಟಿ ಲಿಮಿಟ್ಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಕಮ್ಮಿ ಮಾಡ್ರಿ ಅಂದರೆ ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ, ಅದು ಕುಸ್ಕಾ ಭಾಗ್ಯ ಹಾಗೂ ಎಗ್ ರೈಸ್ ಭಾಗ್ಯಗಳನ್ನ ಕೊಡ್ತಾ ಇದ್ದಾರಂತೆ. ಇದು ಎಷ್ಟು ಸರಿ ರೀ? ಆ ಬೀದಿ ನಾಯಿಗಳಿಂದ ಎಷ್ಟೆಷ್ಟೋ ಏನೇನೋ ಅನಾಹುತಗಳಾಗ್ತಾ ಇದೆ. ಅದರ ಕಡಿವಾಣ ಹಾಕ್ರಿ ಅಂದ್ರೆ ಅದಕ್ಕೆ ಊಟೋಪಚಾರಗಳನ್ನ ಮಾಡ್ತಾ ಇದ್ದಾರೆ. ಸೊ ಬಿ ಖಾತಾ ಪ್ರಾಪರ್ಟಿಗಳು ಎ ಖಾತಾ ಆಗೋಯ್ತು, ಖಾಲಿ ಜಾಗ ಇರೋದೆಲ್ಲ ಎ ಖಾತಾ ಆಗೋಯ್ತು. ಓಕೆ, ಮನೆ ಕಟ್ಟಿದ್ರೆ ಆ ಮನೆ ಕಟ್ಟಿದ್ರೆ ಕಟ್ಟಿರೋದಕ್ಕೂ ಪ್ಲಾನ್ ನಕ್ಷೆ ಕೊಡ್ತಾರಂತೆ. ನಿಮ್ಮ ಕಟ್ಟಡದ ಎಷ್ಟು ಹೈಟ್ ಮೀಟರ್ ಇದೆ ಎಲ್ಲ ವೆರಿಫಿಕೇಶನ್ ಮಾಡ್ಬಿಟ್ಟು ಅದಕ್ಕೂ ಚಾರ್ಜಸ್ ತಗಂತಾರಂತೆ. ಸಪೋಸ್ ನೀವು ಕಟ್ಟಡ ಕಟ್ಟಿರೋದು ನಕ್ಷೆಗೆ ವಿರುದ್ಧವಾಗಿತ್ತು ಅಂದರೆ ಅದನ್ನು ಡೆಮಾಲಿಷನು ಮಾಡ್ತಾರಂತೆ. ಈ ಕಡೆ ಪ್ಲ್ಯಾನು ಕೊಟ್ಟು ಚಾರ್ಜು ತಗೊಂಡು ಡೆಮಾಲಿಷನು ಮಾಡ್ತೀನಿ ಅಂತವ್ರೆ. ಹೊಸದೊಂದು ಸ್ಕ್ಯಾಮ್ ಶುರು ಆಗಿದೆ ರೀ. ಕಮರ್ಷಿಯಲ್ ಡಿಪಾರ್ಟ್ಮೆಂಟಿಂದ ಪ್ರಾಪರ್ಟಿ ಓನರ್ಗಳಿಗೆ ನೋಟಿಸ್ ಬರ್ತಾ ಇದೆ ಅಂತೆ. ಏನಪ್ಪ ನೋಟಿಸು ಅಂದಾಗ, ನಿಮ್ಮ ಪ್ರಾಪರ್ಟಿಲಿ ಜಿ ಎಸ್ ಟಿ ರಿಜಿಸ್ಟರ್ ಆಗಿದೆ, ಜಿ ಎಸ್ ಟಿ ಟ್ಯಾಕ್ಸೇ ಕಟ್ಟಿಲ್ಲ, ನೀವು ಬಂದು ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಡಿ ಅಂತ ಹೇಳ್ತಾ ಇದಾರಂತೆ. ಸಮಸ್ಯೆ ಏನು ಅಂದಾಗ, ಆ ಪ್ರಾಪರ್ಟಿಲಿ ಯಾರೊಬ್ಬ ಟೆನೆಂಟ್ ಇದ್ನಂತೆ, ಅವ್ನು ಜಿ ಎಸ್ ಟಿ ಮಾಡ್ಕೊಂಡಿದ್ನಂತೆ. ಆ ಜಿ ಎಸ್ ಟಿ ಕಟ್ಟಿಲ್ಲದೆ ಪ್ರಾಪರ್ಟಿನ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಅರ್ಥ ಆಯ್ತಾ? ಓನರ್ ಗೊತ್ತೇ ಇಲ್ಲ ಜಿ ಎಸ್ ಟಿ ಮಾಡ್ಕೊಂಡಿರೋದು. ಸೊ ರೆಂಟಲ್ ಅಗ್ರಿಮೆಂಟು ನೀವು ಮಾಡಿಸುವಾಗ ಈ ಪ್ರಾಪರ್ಟಿನ ವಾಸದ ಉಪಯೋಗಕ್ಕೋಸ್ಕರ ಕೊಡ್ತಾ ಇದ್ದೀನಿ, ಇಲ್ಲಿ ಯಾವುದೇ ಥರ ಜಿ ಎಸ್ ಟಿ ಇವ್ರು ಮಾಡ್ಕೊಂಡ್ರು ಅಂದಾಗ ನಮ್ಮ ಸಮ್ಮತಿ ಇರಲ್ಲ ಅಂತ ರೆಂಟಲ್ ಅಗ್ರಿಮೆಂಟಲ್ಲಿ ಹಾಕೊಳ್ರಿ. ಇಲ್ಲ ಅಂದರೆ ನಿಮಗೂ ಈ ಥರ ಸಮಸ್ಯೆ ಬರ್ಬೋದು.
ಯಾವುದೇ ರಾಜ್ಯದಲ್ಲಿ ಮೀಟರ್ಗಳಿಗೆ ಅಂದ್ರೆ ಎಲೆಕ್ಟ್ರಿಕ್ ಮೀಟರ್ ಕನೆಕ್ಷನ್ ನೀವು ತಗೊಬೇಕು ಅಂದಾಗ ಇಷ್ಟು ಹೈ ಚಾರ್ಜಸ್ ಇಲ್ವಂತೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಹೈ. ಏನಕ್ಕೆ ಇಷ್ಟು ಬೆಲೆ? ಬೇರೆ ಯಾವ ರಾಜ್ಯದಲ್ಲೂ ಇಷ್ಟು ಬೆಲೆಗಳಿಲ್ವಂತೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಇಷ್ಟು ಬೆಲೆ ಅಂತೆ. ಏನಕ್ಕೆ? So G S T G S T G S T Bengaluru limits ಅಲ್ಲಿ ಕಾಂಡಿಮೆಂಟ್ ಸ್ಟೋರ್ ಅವ್ರಿಗೆ ತುಂಬಾ ಜನಕ್ಕೆ ನೋಟಿಸ್ಗಳು ಬಂದ್ಬಿಟ್ಟಿದೆ, ಒದ್ದಾಡ್ತಾ ಇದ್ದಾರೆ. ಕ್ಯಾಶ್ ಅಂಡ್ ಕ್ಯಾರಿ ಮಾಡೋಣ ಇನ್ಮೇಲೆ, ಆನ್ಲೈನ್ ಬೇಡ ಅಂತ ಬೇರೆ ಒಂದ್ ಕಡೆ ನಡೀತಾ ಇದೆ. ಸೊ ಡಿಪಾರ್ಟ್ಮೆಂಟ್ ಅವರು ಒಂದೇ ಒಂದು ಕ್ವಶನ್ ಕೇಳಿದ್ದಾರೆ, ಈ ಟ್ರಾನ್ಸಾಕ್ಷನ್ಗಳಾಗಿದೆಯಲ್ಲ, ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ಗಳಾಗಿದೆಯಲ್ಲ, ಆ ಅಮೌಂಟ್ ಎಲ್ಲಿಂದ ಬಂತು ಅಂತ ಡೀಟೇಲ್ ಕೊಟ್ಬಿಟ್ರಿ ಅಂದಾಗ ಮುಂದಿನ ಕ್ರಮ ಜರುಗಿಸ್ಬಿಟ್ಟು ಇದಕ್ಕೆ ಒಂದು ಇತ್ಯರ್ಥ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ದೊಡ್ಡ ದೊಡ್ಡ ಅಮೌಂಟ್ಗಳು ಬಂದಿದೆ ಅಂದಾಗ ಅದ್ರ ಡೀಟೇಲ್ ಕೊಟ್ಬಿಟ್ರೆ ಸಮಸ್ಯೆನೇ ಇಲ್ಲ. ಸೊ ಈ ವಿಡಿಯೋದಲ್ಲಿ ಕೊನೆಯ ಮಾಹಿತಿ ಏನಪ್ಪಾ ಅಂದಾಗ ಅಡ್ವೈಸರಿ ಪೊಸಿಷನ್ ಅಂತೆ. ಅಂದ್ರೆ ಒಂದು ಪ್ರಾಪರ್ಟಿಲಿ ನೀವು ಹನ್ನೆರಡು ವರ್ಷ ಮೇಲಿದ್ರಿ ಅಂದಾಗ ಆ ಪ್ರಾಪರ್ಟಿ ನಿಮ್ದಾಗೋಯ್ತದಂತೆ. ಯಾರು ಪ್ರೀವಿಯಸ್ ಓನರ್ ಇದ್ನಲ್ಲ ಆ ಓನರ್ಗೆ ಗೊತ್ತಿಲ್ಲದೆ ನೀವು ಆ ಪ್ರಾಪರ್ಟಿಲಿ ಕೂತ್ಕೊಂಡು ಒಂದೊಂದೇ ಒಂದೊಂದೇ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ಬಿಟ್ರಿ ಅಂದಾಗ, ಉದಾಹರಣೆಗೆ ಎಲೆಕ್ಟ್ರಿಕ್ಕು, ವಾಟ್ರು, ಟ್ಯಾಕ್ಸು ಇಂಥದ್ದು ಬರ್ತದಲ್ಲ, ನಿಮ್ಮ ಹೆಸ್ರಿಗೆ ಮಾಡ್ಕೊಂಬಿಟ್ರಿ ಅಂದಾಗ ಆ ಪ್ರಾಪರ್ಟಿ ನಿಮ್ಮದೇ ಅಂತೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಜೊತೆ ಇರಿ. ಮಾಹಿತಿಗಳು ಬೇಜಾನ್ ಇದೆ, ಅಪ್ಗ್ರೇಡ್ ಬೇಜಾನ್ ಆಗ್ತಾ ಇದೆ, ತಿಳ್ಕೊಳ್ಳೋದು ಬೇಜಾನ್ ಇದೆ. ಏನಂತೀರಾ?